ಮಳೆ ಇಲ್ಲದೆ ನಮ್ಮ ಮಹದೇಶ್ವರ ಬೆಟ್ಟ ಕಂಗಾಲಾಗೋಗಿತ್ತು. ಸೊ ಆ ಒಂದು ನಿಟ್ಟಿನಲ್ಲಿ ಗಮನಿಸೋದಾದ್ರೆ ಇವತ್ತು ಸ್ವಲ್ಪ ಮಳೆ ಆಗಿದೆ ಅಂತ ಹೇಳ್ಬೋದು. ನೋಡಿ ಇಲ್ಲಿ ಈ ಜೋಗ ಜಲಪಾತವನ್ನು ನೋಡಿದ್ರೆ ನಮ್ಗೆ ಗೊತ್ತಾಗತ್ತೆ. ಸೊ ನಮ್ಮ ಮಳೆ ನಮ್ಮ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಯಾವ ಪ್ರಮಾಣದಲ್ಲಾಗಿದೆ ಅಂತ ನಾವು ಈ ಜೋಗ ಜಲಪಾತದಲ್ಲಿ ಕಂಡುಹಿಡಿತೀವಿ. ಅರ್ಥ ಆಯ್ತಾ? ನೋಡಿ ಈ ಒಂದು ಲಾ ನಾಲ್ಕು ಲೇಯರು ಏನೋ ಜೋಗ ಈ ಒಂದು ಜಲಪಾತ ಏನಿದೆ. ಸೊ ಇಲ್ಲಿ ಇದನ್ನ ಗಮನಿಸೋದಾದ್ರೆ ಒಂದು ಸಾಧಾರಣವಾದ ಒಂದು ಮಳೆ ಆಗಿದೆ ಅಂತ ನಾನು ಊಹೆಯನ್ನ ಮಾಡ್ತಾ ಇದ್ದೀನಿ. ಸೊ ಈಗ ನಮ್ಗೆ ಇನ್ನೇನು ದೀಪಾವಳಿ ಹತ್ರ ಬಂತು. ಸೊ ದೀಪಾವಳಿ ಸಂದರ್ಭದಲ್ಲಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಯಾವುದೇ ಕಾರಣಕ್ಕೂ ಮಿಸ್ ಇಲ್ಲದೆ ಮಳೆ ಬರ್ತದೆ. ಯಾಕಂದ್ರೆ ಮಾದಪ್ಪನಿಗೆ ಹಾಲರವಿ ಉತ್ಸವಕ್ಕೆ ಅಭಿಷೇಕಕ್ಕೆ ಹಾಲರವಿ ನೀರನ್ನ ಕೊಂಡೋಗ್ತಕ್ಕಂಥ ಒಂದು ಕಾರ್ಯ ಇದೆ. ಸೊ ಇದಕ್ಕೋಸ್ಕರ ಆದ್ರೂ ಮಳೆ ಅಂತೂ ಬಂದೇ ಬರುತ್ತೆ. ಏನು ಈ ಜೋಗ ಜಲಪಾತದಿಂದ ಹಾಲರವಿ ನೀರನ್ನು ಕೊಂಡೋಗ್ತಕ್ಕಂಥ ಸ್ಥಳಕ್ಕೆ ಹೋಗ್ತಾ ಇದ್ದೀನಿ. ಸೊ ಹಾಲ ಹಳ್ಳ, ಹ್ಮ್ ದಯವಿಟ್ಟು ನಿರೀಕ್ಷಿಸಿ. ಇದುವೇ ಹಾಲ ಹಳ್ಳ. ಓ, ಇಲ್ಲಿ ನೀರಿಲ್ಲ ಗುರು, ನೀರು ಬರ್ತಾ ಇಲ್ಲ. ಆ ಪರವಾಗಿಲ್ಲ ಪರವಾಗಿಲ್ಲ, ಬಂದಿದೆ ಬಂದಿದೆ. ಮಳೆ ಆಯ್ತಾ ಸುಮಾರಾಗೆ?
ಮಳೆ ಐತೆ.
ಆ ಸುಮಾರಾಗಾಯ್ತು.
ಹಾಂ, ಮಳೆ ಸುಮಾರು ಆಯ್ತು.
ಆ ಅದೇ ಇಲ್ಲಿ ಹೋಯ್ತದಲ್ಲ ನೀರು.
ಮಳೆ
ನಾನು ಯಾವಾಗ ಬಂದ್ರು ಈ ನೀರು ಹುಡ್ಕೋದೇ ಕೆಲಸ ನಂದು.
ನೀರೆಲ್ಲ ಚೆಂದಾಗೈತಿ ಇಲ್ಲಿ. ಮ್ಯಾಲ ಸಹ ಚೆಂದಾಗಿ.
ಆ ನೋಡಿ ಸ್ವಲ್ಪ ಈ ಪ್ರಮಾಣದಲ್ಲಿ ನೀರು ಹರಿದು ಹೋಗ್ತಾ ಇದೆ.
ಹಾಂ.
ಹಾಲ ಹಳ್ಳದಲ್ಲಿ ನೀರಿನ ಪ್ರಮಾಣ ಬಂದಿದೆ ಅಂದ್ರೆ ಒಂದು ಒಳ್ಳೆ ಮಳೆ ಆಗಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ನಾವು ಕಳೆದ ಐದು ವರ್ಷಗಳ ಹಿಂದೆ ಇದೇ ಹಳ್ಳದಲ್ಲಿ ಹೆಚ್ಚಿನ ನೀರನ್ನು ನಾವು ಗಮನಿಸ್ತೀವಿ, ಹೆಚ್ಚಿನ ನೀರು ಹರಿದು ಹೋಗ್ತಕ್ಕಂಥ ದೃಶ್ಯವನ್ನು ಕಾಣ್ತೀವಿ. ಆದರೆ ಇವತ್ತು ಏನು ಇತ್ತೀಚೆಗೆ ನೀರಿನ ಪ್ರಮಾಣ ತುಂಬ ತುಂಬ ತುಂಬಾನೇ ಕಡಿಮೆಯನ್ನು ನಾವು ವೀಕ್ಷಣೆಯನ್ನು ಪಡಿತೀವಿ. ಯಾಕಂದರೆ ಮಳೆ ಇಲ್ಲ. ಸೊ ನಿನ್ನೆ ಮೊನ್ನೆ ಪರವಾಗಿಲ್ಲ, ಒಂದು ಪ್ರಮಾಣದಲ್ಲಿ ಮಳೆ ಆಗಿದೆ ಅಂತ ಹೇಳ್ಬೋದು. ಸೊ ಇನ್ನೇನು ದೀಪಾವಳಿ ಉತ್ಸವಕ್ಕೆ ಹಾಲ ಹಳ್ಳ ಏನಿದೆ, ಸೊ ಇಲ್ಲಿ ಮಹದೇಶ್ವರರಿಗೆ ಹಾಲರವಿ ಒಂದು ಪೂಜಾ ಕಾರ್ಯಕ್ರಮದ ಮೇರೆಗೆ ಇಲ್ಲಿಂದ ನೀರನ್ನು ಕೊಂಡೋಗ್ತಕ್ಕಂಥ ಒಂದು ಕಾರ್ಯಕ್ರಮ ಇದೆ. ಸೊ ಆ ಒಂದು ವಿಡಿಯೋನ ಅರ್ಪಣೆ ಮಾಡ್ತೀನಿ, ದಯವಿಟ್ಟು ಭಕ್ತಾದಿಗಳು ವೀಕ್ಷಣೆಯನ್ನ ಪಡೆಯಿರಿ. ಸೊ ಅಣ್ಣವ್ರು ನೋಡಿ ಪಾಪ ಸ್ಲೋ ಮಾಡಿದ್ರು. ಈ ಅಣ್ಣವರು ಎಲ್ಲೇ ಹೋಗ್ಬೇಕೇನೋ ಅಂದ್ಬಿಟ್ಟು. ಆದ್ರೆ ನೋಡಿ ನಮ್ಮ ಕರ್ನಾಟಕ ಸಾರಿಗೆ ವಾಹನದವರು ಸೊ ನಮ್ಮ ಏನು ಈ ಕೊಕ್ಬೋರೆ ಗ್ರಾಮಸ್ಥರಿಗೆ ಆ ಒಂದು ಸಹಕಾರವನ್ನ ನೀಡ್ತಾರೆ ಅಂತ ಹೇಳೋದಕ್ಕೆ ಇಲ್ಲೇ ಒಂದು ಎಕ್ಸಾಂಪಲು. ಅಣ್ಣವ್ರು ಎಲ್ಲೋ ಹೋಗ್ಬೇಕು ಅಂದ್ಬಿಟ್ಟು ಇವ್ರು ಬೆಟ್ಟಕ್ಕೆ ಬರ್ತಾವ್ರೆ, ನಮ್ಮ ಅಣ್ಣವ್ರು ಬೆಟ್ಟಕ್ಕೆ ಬರ್ತಾವ್ರೆ. ಸೊ ನನ್ನ ನಾನು ನಿಲ್ಸ್ಕೊಂಡಿದ್ದೀನಿ, ಆ ಏನೋ ನಿಲ್ಸ್ಬೇಕನ್ನೋ ಗಾಡಿ ಅಂದ್ಬಿಟ್ಟು. ನಮಸ್ತೆ ಅಣ್ಣ, ನಮಸ್ತೆ.
ನೋಡಿ ಪಾಪ ಇವರು ಸಹ ನಿಲ್ಲಿಸ್ತಾ ಇದ್ದಾರೆ, ನಿಲ್ಲಿಸ್ಬೇಕನ್ನೋ ಅಂದ್ಬಿಟ್ಟು. ಸೊ ನಮ್ಮ ಕರ್ನಾಟಕ ಸಾರಿಗೆ ವಾಹನದ ಡ್ರೈವರ್ಗಳಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಸಲ್ಲಿಸೋಣ. ಹಾರ್ನ್ ಎಲ್ಲ ಮಾಡಿದ್ರು ಪಾಪ. ಆ, ಅಣ್ಣ ಬನ್ನಿ, ಅಣ್ಣವ್ರನ್ನ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ಬೇಕು. ಸೊ ಏನೋ ಎಲ್ಲೋ ಹೋಗ್ಬೇಕನ್ನೋಬಿಟ್ಟು ನಮ್ಮ ಕರ್ನಾಟಕ ಸಾರಿಗೆ ವಾಹನದವರು ಸೊ ಇಲ್ಲಿ ಬಂದು ಸ್ಟಾಪ್ ಕೊಟ್ಟು ಕೊಟ್ಟು ಹೋಗ್ತಾರೆ. ಭಾಳ ಖುಷಿ ಆಯ್ತದೆ. ಸೊ ಈ ಒಂದು ಬೆಳವಣಿಗೆಯನ್ನ ನಾವು ನೋಡ್ತೀವಿ ಅಂದ್ರೆ ಸೊ ನಮ್ಮೆಲ್ಲ ಚಾಲಕರ ಒಂದು ಸಹಕಾರ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಹಾಲಹಳ್ಳದಲ್ಲಿ ಸದ್ಯಕ್ಕೆ ಒಂದು ಸಣ್ಣ ಪ್ರಮಾಣದ ನೀರು ಆಗಮಿಸಿದೆ. ಇದು ಬಹಳ ಖುಷಿ ಪಡ್ತಕ್ಕಂಥ ಒಂದು ವಿಚಾರ. ಬೇಸರದ ವಿಚಾರ ಏನಪ್ಪಾ ಅಂದ್ರೆ ನೋಡಿ ಇಲ್ಲಿ ಕಾಣಿಸ್ತಾ ಐತೆ ನೋಡ್ಕೊಳ್ಳಿ, ಇದೇ ಬೇಸರದ ವಿಚಾರ.